ಕಾವ್ಯ, ಅವನು ಇದೇ ರೂಟಿಂದನ ಹೋಗೋದು, ನಿನ್ನ ಗ್ಯಾರಂಟಿ ಐತಿ? ಹಾ ಪೂಜಾ, ಅವನ ಹೇಳ್ತಿದ್ದ ಇಲ್ಲೇ ಒಂದ್ ದಿನ ಬರೋದು ಅಂತಂದು ಹೇಳಿ, ಹಂಗಾಗಿ ನನಗೂ ಗೊತ್ತೈತಿ. ಆದ್ರೆ ಅವ್ನು ಈ ರೋಡ್ ಒಳಗೆ ಅಡ್ಡಾಡಿದ್ ನಾನು ಯಾವತ್ತೂ ನೋಡಿಲ್ಲ. ಅಯ್ಯೋ ಏನ್ ಕಾವ್ಯ, ನೀನ್ ಅದ್ರ ಬಗ್ಗೆ ಕನ್ಫರ್ಮೇಶನ್ ಇಲ್ದೆ ಎಲ್ಲಾರ್ಗೂ ಇಲ್ಲಿಗೆ ಬರಕ್ ಹೇಳ್ಬಿಟ್ಟಿಯಲ್ಲ ನೀನು. ಇಲ್ಲ, ಆದ್ರೆ ಗ್ಯಾರಂಟಿ ಅವ್ನು ಇಲ್ಲಿ ಬಂದ ಬರ್ತಾನ, ಇಷ್ಟು ಮಾತ್ರ ನನಗೆ ಐತಿ. ಒಂದ್ ವೇಳೆ ಬಂದಿಲ್ಲ ಅಂದ್ರೆ? ಹೋಪ್ ಇಟ್ಕೋ ಪೂಜಾ, ಏನಾಗಲ್ಲ. ಇಲ್ಲ ಅಂದ್ರೂ ಏನೂ ತಲೆ ಕೆಡ್ಸ್ಕೊಳಕ್ ಬೇಡ. ಅವ್ನು ಓಡಾಡೋ ಒಂದಿಷ್ಟು ಪ್ಲೇಸಸ್ ನನಗೆ ಗೊತ್ತದಾವ್, ಅಲ್ಲೆಲ್ಲ ಹೋಗೋಣ ಅಂತ. ಸರಿ, ನನಗೆ ಅವ್ನು ಯಾರೋ ಏನೋ ನನಗಂತೂ ಗೊತ್ತಿಲ್ಲ, ನೀನ ಹುಡ್ಕಾಡು, ನಿನ್ನ ಕಣ್ ಕೂಡ್ಲೆ ನನಗೆ ಹೇಳು. ಅವಾಗ ನಾನು ಯಾರಿಗಾರು ಹೆಲ್ಪ್ ಕೇಳತ್ತಾರ ನಾಟಕ ಮಾಡಿ ಅವನ ಹತ್ರನ ಕೇಳ್ತೇನಾತ. ಸರಿ ಪೂಜಾ. ಸ್ವಲ್ಪ ಅಲ್ಲಿ ಇಲ್ಲಿ ನೋಡ್ತಿರೋ, ಅವ್ನು ನಿನ್ನ ಕಂಡು ಕೂಡ್ಲೇನ ನನಗೆ ನೀನು ಬಂದು ಹೇಳ್ಬಿಡು, ಅಂದ್ರೆ ನಾವು ನೆಕ್ಸ್ಟ್ ಪ್ಲಾನ್ ಮಾಡಕ್ಕೆ ಈಸಿ ಆಗ್ತದೆ ನಮಗೆ. ಸರಿ. ಅವ್ನು ಸ್ವಲ್ಪ ದೂರ ಇದ್ರೂ ಪರವಾಗಿಲ್ಲ, ನಾನು ಅಲ್ಲೇ ಹತ್ರ ಹೋಗಿ ಅವ್ನು ಕರ್ಕೊಂಬರ್ತೇನೆ, ಅಂದ್ರೆ ಅವ್ನು ಬಂದ ಬರ್ತಾನೆ. ಆಯ್ತು ಪೂಜಾ, ಹಂಗೆ ಆಗ್ಲಿ. ಅಯ್ಯೋ, ಆ ಮನುಷ್ಯ ಬೇಗ ಸಿಕ್ಕರೆ ಸಾಕು ನಮಗೆ. ಪೂಜಾ ಪೂಜಾ, ಅವ್ನು ಅಲ್ಲಿ ಅಲ್ಲಿ ಬರಕತ್ತ ನೋಡಲ್ಲಿ. ಯಾರು ಅದ ಕ್ಯಾಪ್ ಹಾಕೊಂಡು ಒಂಥರ ಜೋಬದ್ರಗೇಡಿ ಇದ್ದಂಗ ಅದಾನಲ್ಲ ಅವನೇನ? ಹಾ ಪೂಜಾ, ಅವನ. ಸರಿ ಸರಿ, ನೀ ಬಾಯ್ಲ್ ಕುಂದ್ರ ಬಾಯ್ಲ್. ಕಾವ್ಯ, ನೀವೊಂದ್ ಕೆಲಸ ಮಾಡು, ಅಲ್ಲೇ ಅಲ್ಲಿ ಗಾಡಿಗೆ ಅನ್ಕೊಂಡು ಮಲ್ಕೊಂಡವ್ರ ತರ ಮಾಡು, ಅಂದ್ರೆ ನಾನು ಅವನಿಗೆ ಹೆಲ್ಪಿಗೆ ಕರ್ಕೊಂಡ್ ಬರ್ತೇನೆ. ಇವಾಗ ಕರೆಕ್ಟ್ ಆಯ್ತಾ? ಹ್ಮ್ ಸರಿ ಸರಿ, ಕರೆಕ್ಟ್ ಆಗೈತಿ. ಯಪ್ಪ, ಏನ್ ಜಾಗನೋ ಏನೋ ಇದು, ನನಗೊಂದ್ ನಿಮಿಷ ನಿಲ್ಲಕ ಆಗತ್ತಿಲ್ಲ. ಆ ಯಪ್ಪ ಹೆಂಗ್ ಬರ್ತಾನೇನೋ ನೋಡು. ಕುಡಿಯೋರ್ಗ ಯಾವ ಜಾಗ ಆದ್ರೇನ್ ಪೂಜಾ. ಸರಿ, ನಾನೀಗ ಇಲ್ಲಿ ಕಣ್ಣು ಮುಚ್ಚಿ ಮಲ್ಕೊಂಡಿರ್ತಾರ ನಾಟಕ ಮಾಡ್ತೀನಿ, ನೀನು ಅವನನ್ನ ಕರ್ಕೊಂಬಾ. ಕರ್ಕೊಂಬಂದು ನನ್ನನ್ನ ಎಬ್ಸು, ಅಂದ್ರೆ ಅವನ ಹತ್ರ ಏನೇನು ಪ್ರಾಬ್ಲಮ್ ಆಗೈತಿ ಎಲ್ಲ ಹೇಳ್ಬಿಡು. ಆಮೇಲೆ ಅವನಿಗೆ ನನ್ನ ಹತ್ರ ಕರ್ಕೊಂಬಂದು ಎಬ್ಸು, ನಾನು ಕಣ್ ಬಿಟ್ಟು ಕೂಡಲೇ ಹೆದ್ರದಾಗ ಮಾಡ್ತೇನೆ. ಮುಂದೆ ಏನ್ ಮಾಡ್ಬೇಕಂತ ನಿನಗೆ ಗೊತ್ತೈತಲ್ಲ? ಹಾ ಕಾವ್ಯ, ನೀ ಏನು ತಲೆ ಕೆಡಿಸ್ಕೋಬೇಡ, ನಾನೆಲ್ಲ ಮಾಡ್ತೇನೆ ಪ್ಲಾನ್. ನೀನ್ ಬೇಗ ಕಣ್ಮುಚ್ಕೋ. ಪ್ಲೀಸ್ ಹೆಲ್ಪ್ ಮಾಡಿ, ಯಾರಾದ್ರೂ ಇದೀರಾ ಇಲ್ಲಿ? ಪ್ಲೀಸ್ ಹೆಲ್ಪ್ ಮಾಡಿ, ನನ್ನ ಫ್ರೆಂಡಿಗೆ ಆರಾಮಿಲ್ಲ. ಸರ್.
ಏನಮ್ಮ?
ಸರ್, ಅಲ್ಲಿ ನನ್ನ ಫ್ರೆಂಡು.
ಏನು ದುಡ್ಡು ಏನಾರ ಬೇಕಾ? ನಿನ್ನ ನೋಡಿದ್ರೆ ನಿನಗೆ ದುಡ್ಡು ಬೇಕು ಅಂತ ಅನ್ಸ್ತಾ ಇಲ್ಲಲ್ಲ. ಅದ್ರಾಗ ಬೇರೆ ನಾನು ದುಡ್ಡು ಕೊಡೋ ಅಷ್ಟು, ಅಂದ್ರೆ ಕಷ್ಟದೊಳಗಡೆ ಇದ್ದವರಿಗೆ ದುಡ್ಡು ಕೊಟ್ಟು ಸಹಾಯ ಮಾಡೋ ಅಷ್ಟು ಮನೋಭಾವನೆ ಅಂತೂ ಇಲ್ಲ. ದುಡ್ಡಿಗಾಗಿ ಬಂದಿದ್ರೆ ದಯವಿಟ್ಟು ಇಲ್ಲಿಂದ ಹೋಗ್ಬಿಡು ನೀನು. ನೋಡಿದ್ರೆ ಒಳ್ಳೆ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದು ಹುಡುಗಿ ತರ ಕಾಣಿಸಾತಿದ್ದಿ, ಇಲ್ಲಿ ಬಂದು ನನ್ನ ಹತ್ರ ದುಡ್ಡು ಕೇಳ್ತಿಲ್ಲ, ನಿನಗೆ ಮನ ಮರಿದಿ ಏನಿಲ್ಲೇನಮ್ಮ?
ಅಯ್ಯೋ ಸರ್, ಅದು ಹಂಗಲ್ಲ ಸರ್, ನನ್ನ ಫ್ರೆಂಡಿಗೆ ತಲೆ ಸುತ್ತ ಬಂದು ಬಿದ್ಬಿಟ್ಟಾಳೆ, ಅವಳನ್ನ ರಕ್ಷಿಸ್ಬೇಕು ಸರ್. ಪ್ಲೀಸ್ ಹೆಂಗಾರ ಮಾಡಿ ಹಾಸ್ಪಿಟಲ್ ತನಕ ಕರ್ಕೊಂಡು ಹೋಗಿ ಹೆಲ್ಪ್ ಮಾಡ್ರಿ.
ಏನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ? ನನ್ನ ಜಾಯಮಾನದಾಗ ನಾನು ಯಾರು ಹೆಲ್ಪೇ ಮಾಡಿಲ್ಲ ಅಂಥದ್ರೊಳಗಡೆ ಈಗ ನಿನಗೆ ಹೆಲ್ಪ್ ಮಾಡಬೇಕು ಅಂದ್ರೆ ಸಾಧ್ಯನೇ ಇಲ್ಲ. ಅದು ಯಾವುದೇ ರೀತಿ ನನಗೆ ಉಪಯೋಗ ಇಲ್ಲ ಅಂತ ನಾನು ಯಾರಿಗೂ ಸಹಾಯನ ಮಾಡೋದಿಲ್ಲ. ಉಪಯೋಗ ಇಟ್ಕೊಂಡು ನಾನು ಸಹಾಯ ಮಾಡೋದಿಲ್ಲ. ಇನ್ನು ನಿನಗೆ ಯಾವ ಇದರಿಂದ ಉಪಯೋಗ ಐತಿ ಅಂತ ಹೇಳಿ ಸಹಾಯ ಮಾಡಲಿ?
ಸರ್, ಅದೆಲ್ಲ ಆಮೇಲೆ ನಾನು ನಿಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು ಹೇಳ್ತೀನಿ ಸರ್. ಪ್ಲೀಸ್, ನಿಮ್ಗೆ ಉಪಯೋಗ ಆಯ್ತೋ ಇಲ್ಲ ಗೊತ್ತಿಲ್ಲ, ಆದ್ರೆ ನನ್ನ ಫ್ರೆಂಡನ್ನ ಕಾಪಾಡಿ ಸರ್ ಪ್ಲೀಸ್.
ಏ ಹೋಗಮ್ಮ.
ಸರ್, ನೀವು ಬರಲ್ಲ ಅಂದ್ರೆ ನಾನು ನಿಮ್ಮ ಕಾಲ್ ಬಿಡೋದೇ ಇಲ್ಲ. ಪ್ಲೀಸ್ ಸರ್, ಯಾರೂ ಹೆಲ್ಪೇ ಮಾಡ್ತಿಲ್ಲ.
ಏ ನಿಂದೊಳ್ಳೆ ಕತ್ತಿ ಆಯ್ತು. ಸರಿ, ಆಮೇಲೆ ನಾ ಹೆಲ್ಪ್ ಮಾಡಿದ್ಮೇಲೆ ನಾ ಕೇಳಿದಷ್ಟು ದುಡ್ಡಾರು ಕೊಡ್ತೀಯಾ ನೀನು?
ಆ ದುಡ್ಡ? ಹಾಂ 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 ಸರ್, ಕೊಡ್ತೀನಿ.
ಏನಷ್ಟು ಡೌಟಿಂದ ಮಾತಾಡತ್ತಿದಿ? ಹೋಗ್ಲಿ ಬಿಡು, ಏನೋ ಒಂದ ಹುಡುಗಿ ನಿಂತೈತಿ ಮತ್ತು ಹೆಣ್ಮಕ್ಳಿಗೆ ಸಹಾಯ ಬೇಕು ಅಂದೆಲ್ಲ, ಅದಕ್ಕೆ ಕಣ್ಣು ನನ್ನ ಕರಳು ಚುರ್ರಂತು, ಅದಕ್ಕೆ ಸಹಾಯ ಮಾಡಕತ್ತೀನಿ. ಈ ಎಲ್ಲದಾಳ ಹೋಗಿ ನಿನ್ ಫ್ರೆಂಡ್ ತೋರ್ಸು.
ಇಲ್ಲಿ ಇಲ್ಲಿ ಬನ್ನಿ ಸರ್, ಇಲ್ಲಿ ಇಲ್ಲಿ ಸರ್. ಕಾವ್ಯ, ಕಾವ್ಯ, ಎದ್ದಳು ಕಾವ್ಯ.
ಏನಮ್ಮ, ಇವಳೇನಾ ನಿನ್ ಫ್ರೆಂಡು?
ಹೌದು ಸರ್.
ಕಾವ್ಯ, ಏ ಕಾವ್ಯ.
ಸರ್, ನಿಮ್ಗೆ ಇವಳು ಗೊತ್ತಾ?
ಅಯ್ಯೋ, ಇವಳ ಮತ್ತೆ ಮಗಳು.
ಹೌದಾ ಸರ್, ಬಹಳ ಒಳ್ಳೇದಾಯ್ತು ಸರ್. ನಿಜ ಹೇಳ್ಬೇಕಂದ್ರೆ
ಅಲ್ಲಮ್ಮ, ನಿನಗೆ ಇವಳು ಎಲ್ಲಿ ಸಿಕ್ಕಿದ್ಲು? ನಾನು ಇವಳ ಸಲುವಾಗಿ ಎಷ್ಟೆಲ್ಲ ಊರೆಲ್ಲ ಹುಡ್ಕಾಡಿ ಬಂದೆ ಗೊತ್ತಾ? ಯಾವತ್ತು ಸಿಕ್ಲು ನಿನಗೆ?
ಸರ್, ಅದು ಅಲ್ಲಿ ಪಾರ್ಕ್ ಒಳಗಡೆ ನಾನು ಅಡ್ಡಾಡಕ್ಕಂತ ಬಂದಿದ್ದೆ. ಅವತ್ತಲ್ಲಿ ತಲೆ ಸುತ್ತ ಬಂದು ಬಿದ್ದಿದ್ಲು. ನಾನು ಯಾರು ಏನು ಎತ್ತ ಅಂತ ಗೊತ್ತಾಗ್ಲಿಲ್ಲ. ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಯಾರು ಏನು ಅಂತ ಕೇಳಿದೆ. ಅವಳು ಯಾರ ಬಗ್ಗೆನೂ ಏನು ಇನ್ಫಾರ್ಮೇಶನ್ ಬಿಟ್ಕೊಡ್ಲಿಲ್ಲ. ಆದ್ರೆ ಮಾತ್ರ ಅವಳು ಇಷ್ಟು ಹೇಳ್ತಿದ್ಲು, ನನ್ನ ಜೀವನದಾಗ ಭಾಳ ನೊಂದಿನಿ, ನಾನು ಎಲ್ಲೂ ಹೋಗಲ್ಲ, ನಾನು ನಿನ್ ಜೊತೆನೇ ಇರ್ತೀನಿ, ಪ್ಲೀಸ್ ಪ್ಲೀಸ್ ಅಂತಿದ್ಲು.
ಅಲ್ಲ ಮೇಡಮ್, ನಿಮ್ದು ಎಂತ ಜೀವನ ಅಂತೀನಿ. ಯಾರಿಗೋ ನೀವು ಸಹಾಯ ಮಾಡಿದ್ರಿ ಸರಿ, ಎಲ್ಲೋ ಪಾರ್ಕ್ ಒಳಗೆ ಸಿಕ್ಕಿದ್ರು, ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿದೆ ಅಂತ ಹೇಳಿ. ಆಮೇಲೆ ಅವ್ರು ನಾನು ಭಾಳ ಕಷ್ಟದೊಳಗದೇನಿ, ನೊಂದೇನಿ ಬೆಂದೇನಿ ಅಂತ ಹೇಳಿ ಡ್ರಾಮಾ ಎಲ್ಲ ಕಟ್ಟಿ ನಿಮ್ಮ ಮನೆ ಒಳಗಡೆ ಇರ್ತೇನೆ ಅಂತ ತಕ್ಷಣ ಇರಕ್ಕೆ ಜಾಗ ಕೊಟ್ಬಿಟ್ರಾ? ನಿಮ್ಗೆ ಅವ್ರ ಮುಂಚೆಯಿಂದನೂ ಗೊತ್ತಿದ್ದಿತ್ತಾ?
ಇಲ್ಲ ಸರ್, ಇವಾಗ ಒಂದು ತ್ರೀ ಫೋರ್ ಡೇಸ್ ಆಯ್ತು ಅಷ್ಟೇ.
ಅಲ್ಲ ಮೇಡಮ್, ಅಂಥವ್ರು ನೀವು ಮನೆ ಒಳಗಡೆ ಯಾರು ಏನು ಗೊತ್ತು ಗುರಿ ಇಲ್ದವ್ರು ನಮ್ಮ ಮನೆ ಒಳಗಡೆ ಇಟ್ಕೊಂಡಿರಂದ್ರೆ ನಿಮ್ಗೆ ಎಷ್ಟು ಧೈರ್ಯ ಇರಬೇಕು? ಅಲ್ಲ, ನಿಮ್ಗೆ ಒಂದ್ ಸ್ವಲ್ಪ ತಲೆ ಒಳಗೆ ಏನೂ ಇಲ್ಲ ಅಂದ್ರೆ ಇವ್ರ ಪೇರೆಂಟ್ಸ್ ಬಂದು ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನೆಲ್ಲ ಒಳಗೆ ಹಾಕಿಸಿ ಈ ಹುಡುಗಿನ ಕರ್ಕೊಂಡು ಹೋಗ್ಬೋದು ಅನ್ನೋ ತಲೆ ಒಳಗೆ ಏನಾರ ಇಲ್ಲ?
ಅಯ್ಯೋ ಸರ್, ನೀವೇನ್ ಈ ರೀತಿ ಮಾತಾಡ್ತಿದ್ದೀರಾ? ಅವಳು ನನಗೆ ಯಾರು ಇಲ್ಲ ಅಂತ ಅಂದ್ಲು. ಅದ್ರ ಸಲುವಾಗಿನ ನಾವು ಮನೆ ಒಳಗಡೆ ಇರಕ್ ಜಾಗ ಕೊಟ್ಟಿದ್ದು. ಅವಳು ನನಗೆ ಯಾರು ಇಲ್ಲ ಅಂತ ಅಂದಿದ್ದಕ್ಕೆ ನಾವು ಪಾಪ ಅಂತಂದೇಳಿ ನಮ್ಮ ಅಪ್ಪ ಅಮ್ಮ ಎಲ್ಲ ಅವಳನ್ನ ನಮ್ಮ ಮನೆಯೊಳಗೆ ಇಟ್ಕೊಳ್ಳೋಕೆ ಧೈರ್ಯ ಮಾಡಿ ಇಟ್ಕೊಂಡಿದ್ದು. ಇವತ್ತಲ್ಲ ನಾಳೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವಳನ್ನ ಯಾರ್ಲಿಗೆ ಸೇರ್ಸ್ಬೇಕಿತ್ತು ಅಲ್ಲಿ ಸೇರ್ಸೋರೇ ಇದ್ವಿ. ಆದ್ರೆ ಸ್ವಲ್ಪ ಅವಳು ಮನ್ಸಿಗೆ ಘಾಸಿ ಆಗಿರೋದ್ರಿಂದ ನಮ್ಮ ಮನೆ ಒಳಗಡೆನ ಇರ್ಲಿ ಅಂತ ನಮ್ಮಮ್ಮ ಹೇಳಿದ್ದಕ್ಕೆ ನಾವು ಇಟ್ಕೊಂಡಿದ್ದು. ಏನ್ ಸರ್ ನೀವು ನಿಮ್ಮ ಅತ್ತೆ ಮಗಳಂತೀರಾ, ಸಹಾಯ ಮಾಡಿದ್ರೆ ನೀವು ಹೆಂಗೆಂಗೋ ಮಾತಾಡ್ತೀರಲ್ಲ. ಇವಾಗ ಅವ್ರ ಅಪ್ಪ ಅಮ್ಮ ಎಲ್ಲಿ ಹೇಳ್ರಿ, ನಾ ಅವ್ರ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೇನೆ. ಅಟ್ಲೀಸ್ಟ್ ಈ ಉಪಕಾರನಾದ್ರೂ ಮಾಡ್ರಿ. ಯಾರ್ಯಾರಿಗೋ ಗೊತ್ತು ಗುರಿ ಇಲ್ದವ್ರಿಗೆಲ್ಲ ನಾನು ಸಹಾಯ ಮಾಡಲ್ಲ ಅಂತಿದ್ರಿ, ನಿಮ್ಮ ಅತ್ತೆ ಮಗಳಲ್ವಾ, ಹೋಗಿ ಕರ್ಕೊಂಡಾರು ಬಿಟ್ಟು ಬರ್ತೀರಾ ಅವ್ರ ಮನೆಗೆ?
ಹ್ಮ್ ಹ್ಮ್ ಸರಿ ಸರಿ ಆಯ್ತು, ನೀನು ಇಲ್ಲಿಂದ ಹೊರಡು, ಅವಳನ್ನ ನಾನು ಕರ್ಕೊಂಡು ಹೋಗ್ತೇನೆ.
ಸರಿ ಸರ್.
ಹಬ್ಬ, ನಾನು ಅನ್ಕೊಂಡಂಗ ಕಾವ್ಯ ನನ್ನ ಕೈ ಸಿಕ್ಲಲ್ಲ.
ಸರ್.
ಮತ್ತೇನಮ್ಮ ನಿಂದು?
ಹೌದು, ನೀವು ಇವಳು ನಿಮ್ಮ ಅತ್ತೆ ಮಗಳಂತೇನೋ ಅಂತೀರಾ, ಆದ್ರೆ ಅವಳು ನೋಡಿದ್ರೆ ಅಪ್ಪ ಅಮ್ಮ ಯಾರು ಇಲ್ಲ, ನಾನೊಬ್ಳೆ ಅನಾಥಳು ಅಂತಿದ್ಲು. ಅದ್ರಾಗ ಬೇರೆ ನಿಮ್ ಬಗ್ಗೆ ಎಲ್ಲ ಅವಳು ಏನು ಹೇಳಿದ್ನ ಕೇಳೇ ಇಲ್ಲ, ಫ್ಯಾಮಿಲಿ ಬಗ್ಗೆ ಏನು ಹೇಳಿಲ್ಲ. ಅದ್ರಾಗ ಬೇರೆ ಅವಳು ಅವ್ರ ರಿಲೇಷನ್ ಯಾರೋ ಅವಳಿಗೆ ಕಾಟ ಕೊಡ್ತಿದ್ರಂತೆ.
ಏನೋ ಕಾಟನ? ಯಾರ ರಿಲೇಷನ್ ಅಪ್ಪ?
ಅಲ್ಲ ಹಂಗಲ್ಲ, ಕಾಟ ಕೊಡ್ತಿದ್ರು ಅಂತಂದ ಹೇಳಿ ಅಂತ ಇದ್ಲು. ಆದ್ರೆ ಯಾರು ಏನು ಎತ್ತ ಅಂತ ಹೇಳಿಲ್ಲ. ಹ್ಮ್ ಸರಿ, ಇವಳು ಎಲ್ಲಿ ಬೆಳೆದಿದ್ದ ಅಂತ ಏನಾರ ಗೊತ್ತಾ ನಿಮಗೆ?
ಅಯ್ಯೋ ಮೇಡಮ್, ಅದು ನೀವು ಹೇಳ್ತಿರೋದು ನಿಜ. ಇವಳು ನಮ್ಮ ಅತ್ತೆ ಮಗಳ, ಆದ್ರ ಇವಳಿಗೆ ಅಪ್ಪ ಅಮ್ಮ ಯಾರು ಇಲ್ಲ. ನಮ್ಮನೆ ಒಳಗಡೆನ ನಾವು ಸಾಕಿ ಬೆಳೆಸಿದ್ದು, ಸೋದರ ಮಾವನ ಮನೆ ಒಳಗಡೆನ ಬೆಳೆದಿದ್ದು. ಹಾಗಾಗಿ ಅವಳು ನಮ್ಮನೆ ಒಳಗಡೆನೆ ಇದ್ಲು ಇಷ್ಟು ದಿವಸ. ಅವಳಿಗೆ ಎಜುಕೇಶನ್ ಆಯ್ತು, ಪ್ರತಿಯೊಂದು ನಾವೇ ಕೊಟ್ಟಿದ್ದು. ಇನ್ ನೆಕ್ಸ್ಟ್ ನಾನು ಅವಳನ್ನ ಮದುವೆ ಮಾಡ್ಕೋಬೇಕು ಅಂತಿದ್ದೆ, ಅಷ್ಟರಲ್ಲಿ ಅವಳು ತಪ್ಪಿಸ್ಕೊಂಡ್ಬಿಟ್ಲು.
ಅಲ್ಲ ಸರ್, ಅವಳು ನಿಮ್ಮ ಅತ್ತೆ ಮಗಳಂತೀರಾ, ನಿಮ್ಮ ಮನೆ ಒಳಗಡೆನೆ ಬೆಳೆದಿದ್ದು ಅಂತೀರಾ, ನೋಡಿದ್ರೆ ನೀವು ಮದುವೆ ಮಾಡ್ಕೋಬೇಕು ಅನ್ನೋ ಟೈಮಿಗೆ ತಪ್ಪಿಸ್ಕೊಂಡ್ಬಿಟ್ಲು ಅಂತೀರಲ್ಲ, ಅಂದ್ರೆ ಅವಳಿಗೆ ನಿಮ್ಮನ್ನ ಮದ್ವೆ ಆಗೋ ಇಷ್ಟ ಇರ್ಲಿಲ್ಲೋ ಏನೋ?
ಇಲ್ಲ, ಅವಳಿಗೂ ನನ್ನ ಮದುವೆ ಆಗೋ ಇಷ್ಟ ಇತ್ತು.
ಅದು ಹಂಗಲ್ಲ, ನೀವು ಒಂದ್ ರೂಪಾಯಿನೂ ಯಾರಿಗೂ ಸಹಾಯ ಮಾಡೋರಲ್ಲ ಅಂತೀರಿ. ಹ್ಮ್ ಅವಳ ಕಡೆಯಿಂದ ಏನಾದ್ರು ಸಹಾಯ ಬಯಸಿ ನೀವು ಅವಳನ್ನ ಮದ್ವೆ ಆಗಕತ್ತಿದ್ರ ಹೆಂಗೆ? ಆ ವಿಷಯ ಅವಳಿಗೆ ಗೊತ್ತಾಗಿ ನಿಮ್ಮನ್ನ ದೂರ ಇಟ್ಲಾ ಹೆಂಗೆ?
ಅಯ್ಯೋ ಇಲ್ಲ ಮೇಡಮ್, ಅದು ಹಂಗಲ್ಲ. ಅವಳಿಗೂ ನನ್ನಂದ್ರೆ ಭಾಳ ಇಷ್ಟ. ಅವಳಿಗೆ ಸಿಕ್ಕಾಪಟ್ಟೆ ಆಸ್ತಿ ಇದೆ, ಅದೆಲ್ಲ ನನ್ನ ಹೆಸರಿಗೆ ಬರ್ಕೊಡ್ತೀನಿ ಅಂದ್ಲು. ನಾನು ಬೇಡ ಅಂತ ಅಂದೆ. ಅದಕ್ಕೆ ಒಂದು ಸ್ವಲ್ಪ ಆಕಿ ನನ್ನ ಜೊತೆ ಜಗಳ ಮಾಡಿದ್ಲು. ನೀನು ನನಗೆ ಇಷ್ಟೆಲ್ಲ ಲೈಫ್ ಕೊಡಾತಿದ್ದಿ, ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ನನಗೆ ಬೆಳೆಸಿರೋದು, ನಾನು ಕೊಡೋ ಆಸ್ತಿ ಅಂತೂ ನೀವು ತಗೊಳ್ಳಲ್ಲ ಅಂದ್ರೆ ನಾನು ಯಾಕೆ ನಿಮ್ಮ ಜೊತೆಗೆ ಇರ್ಲಿ ಅಂತೇಳಿ ಹಠ ಮಾಡ್ಕೊಂಡಿದ್ಲು.
ಸರಿ, ಅದೆಲ್ಲ ಇರ್ಲಿ. ಅವಳು ಮನೆ ಬಿಟ್ಟು ಹೋದ್ಮೇಲೆ ನೀವ್ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಲ್ಲ? ಅವಳನ್ನ ಹುಡುಕ್ಲಿಲ್ಲ?
ಅಯ್ಯೋ ಮೇಡಮ್, ನಾವೆಲ್ಲ ಹುಡುಕಿದ್ವಿ, ಹುಡುಕದೇ ಇರೋ ಜಾಗನೇ ಇಲ್ಲ.
ಪೊಲೀಸ್ ಕಂಪ್ಲೇಂಟು ಕೊಡಬೇಕು ಅಂತಿದ್ವಿ, ಆದ್ರೆ ನಮ್ಮಮ್ಮ ಇದೆಲ್ಲ ಬೇಡ, ಒಂದು ವಯಸ್ಸಿಗೆ ಬಂದಿದ್ದ ಹುಡುಗಿನ ಕಳ್ಕೊಂಡೇವಿ ಅಂತ ಅಂದ್ರೆ ನಮ್ಗೆ ಸುಮ್ಮನೆ ಚೀಮಾರಿ ಹಾಕಿ ಕಳಿಸ್ತಾರ, ಈಗ ಸದ್ಯಕ್ಕೆಲ್ಲ ಬೇಡ, ಹ್ಮ್ ಇವಾಗ ಮೊದಲು ನಾವೇನು ಮಾಡೋಣ ಅಂತ ಅಂದ್ರೆ ಅವಳನ್ನ ಎಲ್ಲ ಆಗ್ತೈತಿ ಆದಷ್ಟು ಹುಡ್ಕೋಣ, ಎಲ್ಲ ರಿಲೇಷನ್ಸ್ಗೆಲ್ಲ ಕೇಳೋಣ, ಹಂಗೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು ಸರಿಯಲ್ಲ ಅಂತ ಅಂದ್ರು. ಅದಕ್ಕೆ ಹುಡುಕ್ತಿದ್ವಪ್ಪ. ನಾನು ಇವಳು ಹುಡ್ಕೊಂಡೆ ಇಲ್ಲಿಗೆ ಬಂದಿದ್ದು, ಇಲ್ಲಾಂದ್ರೆ ನಾನು ನೀ ಏರಿಯಾಕ ತಲೆ ಹಾಕ್ತಿರ್ಲಿಲ್ಲಪ್ಪ.
ಹೌದಾ ಸರ್, ನಿಜವಾಗ್ಲೂ ನಿಮ್ಮನ್ನ ನಂಬೋದಾ?
ಹಿಂಗೆ ಹೇಳ್ತಿಯಲ್ಲಮ್ಮ, ನಾನು ಎಬ್ಸ್ತೀನಿ ಇರೋ ಅವಳನ್ನ. ಕಾವ್ಯ, ಏ ಕಾವ್ಯ,
ಕಾವ್ಯ, ಏ ಕಾವ್ಯ, ನಿಮ್ ರಿಲೇಷನ್ ಯಾರೋ ಬಂದಾರ ನೋಡು ಕಾವ್ಯ, ಕಣ್ಬಿಡು ಕಾವ್ಯ. ಪೂಜಾ, ನಾನು ಎಲ್ಲದೇನೆ ಪೂಜಾ, ಯಾಕೆ ಇಲ್ಲಿ ಯಾಕೆ ಬಂದ್ವಿ ನಾವು? ಕಾವ್ಯ, ನಾವಿಲ್ಲಿ ಬಂದಿದ್ದು ಒಳ್ಳೇದಾಯ್ತು. ಇಲ್ಲಿ ನೋಡು, ನಿಮ್ಮ ಮಾವನ್ ಮಗ ಸಿಕ್ಕಾರೆ. ಕೋದುಮಮ್ಮ, ನೀನು
ನೋಡಿದ್ರೇನ್ರಿ ಇವಳು ನಾನು ಕಂಡು ಹಿಡಿದ್ಲ ಇಲ್ಲ? ಈಗ ಕನ್ಫರ್ಮ್ ಆತಾ ನಿಮಗೆ?
ಆಯ್ತು, ಆದ್ರೆ ಅವಳ್ಯಾಕಷ್ಟು ಗಾಬರಿ ಆಗ್ಯಾಳೆ?
ಅಲ್ಲ ಮೇಡಮ್, ಇಷ್ಟು ದಿವಸ ನನ್ನನ್ನು ಕಳ್ಕೊಂಡಿದ್ಲು, ಈಗ ಸಡನ್ ಆಗಿ ಅವಳು ಕಂಡು ಬಿಟ್ಟ ತಕ್ಷಣ ನಾನು ಕಣ್ಣೆದ್ರಿ ಕಂಡೀನಿ ಅಂತಂದ್ರೆ ಅವಳಿಗೆ ಗಾಬರಿ ಆಗದೆ ಇರ್ತೈತಾ ಹೇಳ್ರಿ ನೋಡೋಣ.
ಸರಿ ಸರ್, ಆಯ್ತು. ಕಾವ್ಯ, ಇವ್ರೇನೋ ನಿಮ್ ಸೋದರ ಮಾವ ಅಂತ, ಇನ್ಮೇಲೆ ನೀನ್ ಇವ್ರ ಜೊತೆಗೆ ಹೋಗು. ಪೂಜಾ, ನಾನು ಹೋಗಲ್ಲ ಇವ್ರ ಜೊತೆಗೆ.
ಯಾಕೆ ಕಾವ್ಯ?
ಯಾಕೆ ಕಾವ್ಯ? ನೋಡು, ಇವರಲ್ಲ ನಿನಗ ಸಾಕಿ ಬೆಳೆಸಿದ್ದು. ನಿಮ್ಮ ಅಪ್ಪ ಅಮ್ಮ ಇಲ್ಲ ಅಂದ್ರೆ ಏನಾತು, ನಿಮ್ ರಿಲೇಷನ್ಸ್ ಅದಾರ ಅಂತ ಹೇಳ್ತಿದ್ದಲ್ಲ, ಮತ್ತೀಗ ಅವರೇ ಸಿಕ್ಕಾರಲ್ಲ. ಇಲ್ಲ ಇಲ್ಲ ಪೂಜಾ, ನಾನ್ ಇವನ್ ಜೊತೆಗೆ ಹೋಗಲ್ಲ.
ಯಾಕೆ ಕಾವ್ಯ ಅಂತದ್ ನಾನು ಏನು ಮಾಡಿದೆ ಕಾವ್ಯ ನಿನಗೆ?
ಪೂಜಾ, ಬೇಕಂದ್ರೆ ನನ್ನನ್ನ ಹಾಳು ಬಾವಿಗೆ ನೂಕ್ಬಿಡು, ಆದ್ರೆ ಇವನ್ ಜೊತೆಗೆ ಹೋಗು ಅಂತ ಮಾತ್ರ ಅನ್ಬೇಡ. ರೀ ಮಿಸ್ಟರ್, ಏನ್ರಿ ಇದು? ಅವಳು ನೋಡಿದ್ರೆ ನಿಮ್ ಜೊತೆಗೆ ಬರಲ್ಲ ಅಂತಾಳ, ನೀವು ನೋಡಿದ್ರ?
ಇಲ್ಲಿ ನೋಡ್ರಿ ಮೇಡಮ್, ಇವಳು ನಮ್ಮ ಅತ್ತಿ ಮಗಳು, ನನ್ನ ಜೊತೆ ಕರ್ಕೊಂಡು ಹೋಗೋದು ಬಿಡೋದು ಜವಾಬ್ದಾರಿ ನಂದು. ನೀವು ಈಗ ಇವಳನ್ನ ಇಲ್ಲಿ ಕರ್ಕೊಂಬಂದು ನನಗೆ ಒಪ್ಸಿದಿರ್ತಾನೆ, ಇನ್ನ ನೀವು ಇಲ್ಲಿಂದ ಹೋಗ್ಬೋದು.
ಅಲ್ಲ, ನೀವು ಈ ರೀತಿ ಮಾತಾಡೋದು ನೋಡಿದ್ರೆ ನನಗೆ ಯಾಕೋ ಡೌಟ್ ಬರತೈತಿ. ಇವಳನ್ನೊಬ್ಳನ್ನ ನಿಮ್ಮ ಮನೆಗೆ ಯಾವ ಧೈರ್ಯದ ಮೇಲೆ ಕಳಿಸ್ಲಿ ನಾನು? ಒಂದ್ ಕೆಲಸ ಮಾಡ್ತೀನಿ ನಾನು, ಕಾವ್ಯ ನನ್ನ ಜೊತೆಗೆ ಬಂದ್ಬಿಡು, ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಬೇಕಂದ್ರೆ ಇವನ್ ಅಲ್ಲೇ ಬಂದು ಕರ್ಕೊಂಡು ಹೋಗ್ಲಿ ನಿನ್ನ ಬಾ.
ಅಯ್ಯೋ, ಹಿಂಗ ಬಿಟ್ರೆ ಕೆಲಸ ಕೆಡ್ತೈತಿದು. ಅಯ್ಯೋ ಮೇಡಮ್, ಏನ್ರಿ ನೀವು?
ಏನ್ ಸರ್?
ಅಲ್ಲ, ಮಾತಿದ್ರೆ ಪೊಲೀಸ್ ಕಂಪ್ಲೇಂಟ್ ಅಂತೀರಲ್ಲ, ಇವಳು ಸಿಕ್ಕಾಗ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಲ್ಲ, ಈಗ ಪೊಲೀಸ್ ಕಂಪ್ಲೇಂಟ್ ಅಂತ ನನಗೆ ಹೆದರ್ಸ್ತೀರೇನು?
ಇಲ್ಲಿ ನೋಡಿ ಸರ್, ಅವಳು ನನ್ಗೆ ಯಾರು ಇಲ್ಲ ಅಂತ ಅಂದಿದ್ದಕ್ಕೆ ನಾನು ಸುಮ್ಮನೆ ಇದ್ದಿದ್ದು. ಅದ್ರಾಗ ಬೇರೆ ಅವಳು ಶಾಕ್ ಒಳಗಿದ್ಲು, ಡಾಕ್ಟರ್ ಕೂಡ ಹೇಳಿದ್ದು ಅದನ್ನೇ. ಹಾಗಾಗಿ ನಾನು ಅವಳನ್ನ ಟೇಕ್ ಕೇರ್ ಮಾಡಬೇಕಿತ್ತು, ಟೇಕ್ ಕೇರ್ ಮಾಡಿದೆ. ಆದ್ರೆ ತ್ರೀ ಫೋರ್ ಡೇಸಿಗೆಲ್ಲ ನನಗೇನೋ ಅವಳ ಹತ್ರ ಅಷ್ಟು ಬಾಂಡಿಂಗ್ ಇಲ್ಲ. ಹಂಗಂತಂದು ಹೇಳಿ ಸಿಕ್ ಸಿಕ್ಕವ್ರ ಹತ್ರ ಅವಳನ್ನ ಕಳ್ಸಕ್ ಇಷ್ಟ ಇಲ್ಲ ನನಗೆ. ನಮ್ಮ ಮನೇಲೂ ಒಂದ್ ಸ್ವಲ್ಪ ನಾವು ಹೆಣ್ಮಕ್ಳು ಅಂತ ಅಂದ್ರೆ ಮಾನ ಮರ್ಯಾದೆ ಕೊಡ್ತೀವಿ. ನಮ್ಮ ಅಮ್ಮ ನಮ್ಮ ಅಪ್ಪ ಹೇಳಿದ್ದು ಅದನ್ನೇ. ಪಾಪ ಅವಳಿಗೆ ಊರಲ್ಲಿ ಯಾರು ಗೊತ್ತಿಲ್ಲ, ಬಟ್ಟೆನೂ ಇಲ್ಲ ಹಾಕೊಳ್ಳೋಕೆ ಅಂದ್ಬಿಟ್ಟು ಶಾಪಿಂಗಿಗೆ ಅಂತ ಈ ರೋಡಿಗೆ ಕರ್ಕೊಂಡು ಬಂದಿದ್ದೆ. ಅಷ್ಟರಲ್ಲಿ ಅವಳು ತಲೆ ಸುತ್ತ ಬಂದ್ಬಿದ್ಲು. ಅದಕ್ಕೆ ನಿಮ್ಮ ಹತ್ರ ಹೆಲ್ಪ್ ಕೇಳಿದೆ. ಆದ್ರೆ ನೀವೇ ಅವ್ರ ಸೋದರ ಮಾವ ಅಂತ ನನಗೇನ್ ಗೊತ್ತಿತ್ತು?
ಇಲ್ಲಿ ನೋಡಿ ಮೇಡಮ್, ಇವಳು ನಮ್ಮ ಅತ್ತೆ ಮಗಳೇ, ನೀವು ನನ್ನ ಜೊತೆ ನೀವು ಕಳಿಸ್ಕೊಟ್ಬಿಡಿ.
ಅಲ್ಲ ಸರ್, ಅವಳೇ ಬರಲ್ಲ ಅಂತಿದ್ದಾಳಲ್ಲ, ನಾನು ಯಾವ ಧೈರ್ಯದ ಮೇಲೆ ಕಳಿಸ್ಕೊಡ್ಲಿ?
ಕಾವ್ಯ, ನನ್ನ ಜೊತೆಗೆ ಸುಮ್ಮನೆ ಬರ್ತಿಲ್ಲ ನೀನು. ಮನ್ಯಾಗ ಅತ್ತಿ ಮಾವ ಎಲ್ಲ ಎಷ್ಟು ಕರೆಯಕತ್ತಾರ ಗೊತ್ತೇನ? ಅಪ್ಪ ಅಮ್ಮ ನಿನ್ನ ಭಾಳ ಮಿಸ್ ಮಾಡ್ಕೊಳತ್ತಾರ. ನೀವು ಮನ್ಯಾಗ ಇದ್ದಿದ್ರೆ ಇಷ್ಟೊತ್ತಿಗೆ ನಮ್ದು ಮದ್ವೆ ಆಗ್ತಿತ್ತು ಗೊತ್ತಾ?
ಕಾವ್ಯ, ಇವ್ನು ಹೇಳತ್ತಿದ್ ನಿಜನಾ? ಅದು ಪೂಜಾ, ಇಲ್ಲಿ ನೋಡಿ ಸರ್, ನನಗೆ ಅವಳ ಒಬ್ಳನ್ನ ನಿಮ್ ಜೊತೆ ಕಳ್ಸಕ್ ಇಷ್ಟ ಇಲ್ಲ. ಸೊ ಬೆಟರ್ ನೀವು ಪೊಲೀಸ್ ಸ್ಟೇಷನ್ಗೆ ಬಂದು ಅಲ್ಲಿಂದನೇ ಕರ್ಕೊಂಡು ಹೋಗ್ಬಿಡ್ರಿ. ನಾನು ಒಂದ್ ರೀತಿಯಿಂದ ನಿರಾಳ ಆಗ್ತೀನಿ, ನಮ್ಮ ಮನೆ ಒಳಗಡೆನೂ ಈ ರೀತಿ ಹೇಳಿದೆ ಅಂತಂದ್ರೆ ಸಮಾಧಾನ ಆಗ್ತೈತಿ.
ಹೌದು, ನೀವ್ ಯಾಕೆ ಇಷ್ಟು ಹಠ ಮಾಡತ್ತೀರಿ?
ಅಲ್ಲ, ಒಂದ್ ಹುಡುಗಿ ನನ್ನ ಕೈಗೆ ಸಿಕ್ಕಾಳಂತಂದ್ರೆ ಅವಳ ಜವಾಬ್ದಾರಿ ನಮ್ಮ ಮೇಲೆ ಇರ್ತೈತಿ. ಅದ್ರಾಗ ಬೇರೆ ಇವಾಗ ನಮ್ಮ ಅಪ್ಪ ಅಮ್ಮ ನನ್ನ ಜೊತೆಗಿಲ್ಲ.
ನಿಮ್ಮ ಅಪ್ಪ ಅಮ್ಮ ಜೊತೆಗಿಲ್ಲ?
ನಮ್ಮ ಅಪ್ಪ ಅಮ್ಮ ಇವಾಗ ಫಾರಿನ್ ಟ್ರಿಪ್ಪಿಗೆ ಹೋಗ್ಯಾರೆ. ಅದು ಅವರು ಬಿಸ್ನೆಸ್ ಟ್ರಿಪ್ ಮೇಲೆ ಹೋಗಿರೋದು. ಸದ್ಯಕ್ಕೆ one one and half month ಅಂತೂ ಬರಲ್ಲ ಅವರು. ಅವ್ರದ್ದು ಅರ್ನಿಂಗ್ಸ್ ಏನೇ ಇಲ್ಲ ಅಂದ್ರೂ ಕ್ರೋರ್ಸ್ ಟುಗೆದರ್ ಇದೆ. ಹಂಗಾಗಿ ಅವರು ಸಿಂಗಲ್ ಡೇನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಅವ್ರ ಬಿಸ್ನೆಸ್ ಆದಿದ್ದು ಅಂತ ಹೋಗ್ತಿರ್ತಾರೆ. ನನಗೂ ಒಬ್ಳಿಗೆ ಮನೆಗೆ ಇದ್ದು ಇದ್ದು ಬೇಜಾರಾಗಿತ್ತು. ಕಾವ್ಯನ್ ಕರ್ಕೊಂಡು ಸ್ಟ್ರೀಟಲ್ಲಿ ಅಡ್ಡಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಹಿಂಗೆಲ್ಲ ಆಯ್ತು. ನಾನು ಇವಾಗ ಚಿಟಿಕೆ ಹೊಡೆದ್ರೆ ಸಾಕು, ನನ್ನ ಹಿಂದೆ ಮುಂದೆ ಎಲ್ಲ ಸೆಕ್ಯೂರಿಟಿ ಗಾರ್ಡ್ಗಳೆಲ್ಲ ಬಂದ್ಬಿಡ್ತಾರೆ. ನನಗೆ ಆ ಲೈಫ್ ಎಲ್ಲ ಇಷ್ಟ ಇಲ್ಲ. ಹಂಗಾಗಿ ಮನೆಗೆಲ್ಲ ಯಾರಿಗೂ ಹೇಳ್ದೆ ಕೇಳ್ದೆ ಕಾವ್ಯನ ಕರ್ಕೊಂಡು ಇಲ್ಲಿಗೆ ಬಂದೆ. ಈಗ ನಾನು ಮನೆಗೆ ಹೋಗ್ಬೇಕು, ನಮ್ಮಮ್ಮ ಫಾರಿನ್ ಆಗಿದ್ದಾರೆ.
ಏನು, ಇವಳು ದೊಡ್ಡ ಕುಳ, ಇವಳ ಜೊತೆ ಕರ್ಕೊಂಡು ಹೋಗಿ ಕಿಡ್ನಾಪ್ ಮಾಡೇವಿ ಅಂತಂದು ಹೇಳಿ ಅಪ್ಪ ಅಮ್ಮಗೆ ಹೆದರ್ಸಿ ಬೆದರ್ಸಿದ್ರ ದುಡ್ಡು ಕೊಡ್ಬೋದಲ್ಲ. ಆದ್ರೆ ಇಲ್ಲಿಂದ ಹೆಂಗಾರ ಮಾಡಿ ಕರ್ಕೊಂಡು ಹೋಗ್ಬೇಕಲ್ಲ ಈಕಿನ್ನ. ಇರು, ಸ್ವಲ್ಪ ನೈಸ್ ಮಾಡಿ ಮಾತಾಡೋಣ. ಅಲ್ಲ ಮೇಡಮ್, ನೀವು ಈ ರೀತಿ ಮಾತಾಡ್ತೀರಿ, ನಿಮ್ಮ ಅಪ್ಪ ಅಮ್ಮ ನೋಡಿದ್ರೆ ಭಾರಿ ರಿಚ್ ಅನ್ನೋ ಥರ ಮಾತಾಡ್ತೀರಿ, ನೀವು ನೋಡಿದ್ರೆ ಈ ರೀತಿ ರೋಡ್ ಒಳಗಡೆ ಎಲ್ಲ ಓಡಾಡ್ಕೊಂಡಿದ್ದೀರಿ, ಅದು ಈ ಸ್ಟ್ರೀಟ್ ಸೈಡ್ ಎಲ್ಲ ಶಾಪಿಂಗ್ ಮಾಡಕ್ ಬಂದೀನಿ ಅಂತೀರಿ.
ಇಲ್ಲಿ ನೋಡಿ ಸರ್, ನಾನು ಹುಟ್ಟುತ್ತಾನ ಈ ಮಾಲು ಅಲ್ಲೇ ಇಲ್ಲೇ ಎಲ್ಲ ಶಾಪಿಂಗ್ ಮಾಡಿರೋಳು. ನನಗೆ ಈ ರೀತಿ ಹೊರಗಡೆ ಶಾಪಿಂಗ್ ಮಾಡಬೇಕು ಅನ್ನೋದು ಬಹಳ ಆಸೆ ಇತ್ತು. ಫ್ರೆಂಡ್ಸ್ ಯಾರೂ ಇರಲಿಲ್ಲ, ಇದ್ರೂ ಯಾರು ನಂಬಿಕಸ್ಥರು ಇರಲಿಲ್ಲ. ಎಲ್ಲ ದುಡ್ಡಿಗೋಸ್ಕರನ ನನ್ನ ಜೊತೆಗೆ ಬರೋರು. ನಮ್ಮ ಅಪ್ಪ ಅಮ್ಮ ಎಲ್ಲ ನಾನು ಏನು ಕೇಳಿದ್ರು ಮನೆಗೆ ತರಿಸ್ಕೊಡೋರು. ಅವರು ಯಾವತ್ತೂ ನನ್ನನ್ನು ಬಿಟ್ಟು ಹೋಗ್ತಿರ್ಲಿಲ್ಲ. ಆದ್ರೆ ಕಾವ್ಯ ಸಿಕ್ಲಲ್ಲ, ಅವ್ರಿಗೇನೋ ಒಂದು ಕಾವ್ಯನ ಮೇಲೆ ನಂಬಿಕೆ ಬಂತು. ಅದ್ರಾಗ ಬೇರೆ ಅವರು ಕಾವ್ಯನ ಬಿಟ್ಟು ಹೋಗಕ್ಕೆ ಇಷ್ಟ ಇರಲಿಲ್ಲ. ಅವ್ರನ್ನ ಅವಳನ್ನ ಮೊದಲು ಅವರು ಅವಳಿಗೆ ಸಂಬಂಧಪಟ್ಟವ್ರಿಗೆ ಅವಳನ್ನ ಒಪ್ಪಿಸಿ ನಾವು ನಿರಾಳ ಆಗ್ಬೇಕಂತ ನೋಡಿದ್ರು. ಆದ್ರೆ ಅದೇ ಟೈಮಿಗೆ ಟ್ರಿಪ್ ಬಂದಿದ್ದಕ್ಕೆ, ಬಿಸ್ನೆಸ್ ಟ್ರಿಪ್ ಬಂದಿದ್ದರಿಂದ ಅವ್ರು ಅಲ್ಲಿ ಹೋಗ್ಬೇಕು ಅಂತ ಅಂದ್ರು. ಆದ್ರೆ ನೀವು ನೋಡಿದ್ರೆ ಏನೇನೋ ಮಾತಾಡ್ತಿದ್ದೀರಲ್ಲ, ನಿಮ್ಮ ನಂಬಿ ನಾನು ಹೆಂಗ್ ಕಳಿಸ್ಲಿ ಕಾವ್ಯನ?
ಮೇಡಮ್, ನೀವು ನಿಮ್ಮ ಅಪ್ಪ ಅಮ್ಮ ಎಲ್ಲ ಕಾವ್ಯ ನಂಬಿ ನಿನ್ನನ್ನು ಇಲ್ಲಿ ಬಿಟ್ಟು ಹೋಗಿದಾರ ಅಂತೀರಿ. ಅಹ್, ಈಗ ನೀವು ಕಾವ್ಯನ ನಮ್ಮನೆಗೆ ಕಳ್ಸ್ಕೊಟ್ಬಿಟ್ರೆ ಅವ್ರು ಕಾವ್ಯನ ಮೇಲೆ ತಪ್ಪು ತಿಳ್ಕೊಳಲ್ವಾ? ಆಮೇಲೆ ನೀವು ಒಬ್ಬರಾಗ್ಬಿಡಲ್ಲ, ಮತ್ತು ನೀವು ಬೇರೆ ಅಂತೀರಿ ನಿಮ್ಮನ್ನ ಒಬ್ಳನ್ನೇ ಬಿಟ್ಟು ಅವ್ರೆಲ್ಲೂ ಹೋಗಲ್ಲ, ನಿಮ್ಮನ್ನು ಕರ್ಕೊಂಡು ಹೋಗ್ತಾರ ಅಂತ ಹೇಳಿ.
ಅದೇ ಬಂದಿರೋದು ಇವಾಗ ನನಗೆ.
ಒಂದು ಕೆಲಸ ಮಾಡ್ರಿ, ನೀವು ನನ್ನ ಜೊತೆಗೆ ಬಂದ್ಬಿಡ್ರಿ.
ಪೂಜಾ ಬೇಡ, ಇವನ್ ಮಾತು ನಂಬೇಡ, ಇವನ್ ಸರಿ ಇಲ್ಲ. ಕಾವ್ಯ, ನೀನು ಶಾಕ್ ಒಳಗಡೆ ಅದಿದಿ, ನಿನಗೆ ಯಾರು ಏನು ಅಂತ ಒಂದು ಗೊತ್ತಾಕತ್ತಿಲ್ಲ. ನಾನ್ ನಿನ್ನ ಎದುರಿಗೆ ಬಂದಾಗೂ ನೀನ್ ಹಂಗೆ ಮಾಡಿದ್ದಲ್ಲ, ನನ್ನನ್ನು ನಂಬಕತ್ತಿದ್ದಿಲ್ಲ. ಅಯ್ಯೋ ಪೂಜಾ, ಇವನನ್ನ ನಂಬಬೇಡ.
ಹೌದು ಮೇಡಮ್, ಅವಳು ನಿಮ್ಗೆ ಸಿಕ್ಲಲ್ಲ, ಅವಾಗ ಯಾವ ಕಂಡೀಷನ್ ಒಳಗಡೆ ಇದ್ಲು?
ಅವಳು ಸಿಕ್ಕಾಗ ನಾನು ನಮ್ಮ ಪಪ್ಪನ ಜೊತೆಗೆ ಪಾರ್ಕಿಗೆ ವಾಕಿಂಗ್ ಮಾಡಕಂತ ಬಂದಿದ್ದೆ. ನನ್ನ ಜೊತೆಗೆ ನಮ್ಮ ಬಾಡಿ ಗಾರ್ಡ್ಸ್ ಎಲ್ಲ ಇದ್ರು. ಆದ್ರೆ ನಮ್ಮ ಪಪ್ಪ ಬಂದಿದ್ರಿಂದ ಅವ್ರು ಹೊರಗಡೆನೆ ಇದ್ರು. ಇವಳು ಅಲ್ಲಿ ಸಿಕ್ಕಾಗ ತಲೆ ಸುತ್ತ ಬಂದು ಬಿದ್ದಿದ್ಲು ಅನ್ಸುತ್ತೆ. ನಾವು ಕರ್ಕೊಂಡು ಅಡ್ಮಿಟ್ ಮಾಡಿದ್ವಿ. ಆಮೇಲೆ ಡಾಕ್ಟರ್ ಹೇಳಿದ್ರು ಅವಳು ಸ್ವಲ್ಪ ಶಾಕ್ ಒಳಗಿದ್ದಾಳ ಅಂತ ಹೇಳಿ. ಆವಾಗ ಅವಳು ನನ್ನನ್ನು ನಂಬ್ತಿರ್ಲಿಲ್ಲ. ಒಂದ್ ರೀತಿಯಿಂದ ನನಗೆ ಹೊಡಿಬೇಡ ಬಡಿಬೇಡ ಅಂತ ಹೇಳಿ ಏನೇನೋ ಮಾತಾಡ್ತಿದ್ಲು, ಬಡಬಡಿಸ್ತಾ ಇದ್ಲು.
ಏನು ಆ ರೀತಿನಾ? ಯಾಕೆ ಕಾವ್ಯ, ಏನಾಯ್ತು ನಿನಗೆ? ಯಾರು ಹೊಡಿತಿದ್ರು ಕಾವ್ಯ?
ಅದನ್ನ ನೀವ್ ಹೇಳ್ಬೇಕು ಸರ್.
ಇಲ್ಲ ಮೇಡಮ್, ನಾವು ಆ ರೀತಿ ಮಾಡ್ದವ್ರೆಲ್ಲ. ಅವಳನ್ನ ಎಷ್ಟು ಅಂಗೈ ಒಳಗಡೆ ಇಟ್ಕೊಂಡು ಕಾಪಾಡಿವಿ ಗೊತ್ತಾ? ಪ್ರೀತಿಯಿಂದ ನೋಡ್ಕೊಂಡಿರೋದು ನಾವು ಅವಳನ್ನ. ಬೇಕಾದ್ರೆ ಕೇಳ್ರಿ. ನೀವು ಅಂದಂಗೆ ಅವಳು ಶಾಕಿಂದ ಇನ್ನೂ ಹೊರಗೆ ಬಂದಿಲ್ಲ, ಅದಕ್ಕೆ ಅವಳನ್ನ ಯಾರೂ ನಂಬಕತ್ತಿಲ್ಲ. I mean, ಅವಳು ಯಾರನ್ನೂ ನಂಬಕತ್ತಿಲ್ಲ.
ಹೌದು, ನನಗೂ ಅದೇ ನಿಜ ಅನಿಸ್ತೈತಿ. ಇವಾಗ ಏನ್ ಮಾಡ್ಲಿ? ನಾವು ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಹೇಳ್ಬಿಡ್ತೇನೆ ತಡ್ರಿ. ಅವ್ರು ಒಂದ್ ವೇಳೆ ನಿಮ್ಮ ಹತ್ರ ಕಳಿಸ್ಕೊಡು ಕಾವ್ಯನ ಅಂದ್ರೆ ನಿಮ್ಮ ಹತ್ರ ಕಳಿಸ್ಕೊಟ್ಬಿಡ್ತೇನೆ. ನಾನು ನಮ್ಮ ಮನೆಗೆ ಹೋಗ್ಬಿಡ್ತೇನೆ. ಒಂದೆರಡು ನಿಮಿಷ ಇರ್ರಿ. ಕಾವ್ಯ, ಬಾ ಇಲ್ಲಿ ನನ್ನ ಜೊತೆಗೆ.
ಅಯ್ಯೋ, ಇವ್ರಿಬ್ರನ್ನ ಮಾತಾಡಕ್ ಬಿಡಬಾರ್ದು. ಮಾತಾಡಕ್ ಕೊಟ್ಬಿಟ್ರೆ ಏನೇನೋ ಪ್ಲಾನ್ ಮಾಡ್ಬಿಡ್ತಾರೆ. ಅದಕ್ಕೆ ಇವ್ರಿಬ್ರು ಡಿಫ್ರೆಂಟ್ ಮಾಡ್ಬೇಕೀಗ. ಅಂದ್ರೆ ಇಬ್ರು ಮಾತಾಡಕ್ ಬಿಡಬಾರ್ದು, ದೂರ ದೂರನೇ ಇರಬೇಕು. ಅಯ್ಯೋ ಮೇಡಮ್.
ಏನ್ ಸರ್?
ಅಲ್ಲ, ಅದು ನೀವು ಕಾವ್ಯನ ನಂಬಿ ನಿಮ್ಮ ಮನ್ಯಾಗ ನಿನ್ನ ಬಿಟ್ಟು ಹೋಗ್ಯಾರ ಅಂತ ಅಂತೀರಾ. ನೀವು ಇವಳನ್ನ ನಮ್ಮ ಜೊತೆ ಕಳಿಸ್ಬಿಟ್ರೆ ಮನೆ ಒಳಗಡೆ ನೀವು ಒಬ್ಬರೇ ಆಗಲ್ಲ. ಆಮೇಲೆ ಕಾವ್ಯನ ಮೇಲೆ ನಿಮ್ಮ ಅಪ್ಪ ಅಮ್ಮ ತಪ್ಪು ತಿಳ್ಕೊಳ್ಳೋದಿಲ್ವಾ? ನೋಡ್ರಿ, ಒಂದ್ಸಲ ವಿಚಾರ ಮಾಡ್ರಿ. ಆ, ಹೆಂಗಿದ್ರು ನಿಮ್ಮ ಫ್ರೆಂಡ್ ಮೇಲೆ ನಿಮ್ಗೆ ಬಹಳ ಪ್ರೀತಿ, ಅದು ನಾಲ್ಕು ದಿವಸಕ್ಕೆ ನೀವು ಇಷ್ಟೆಲ್ಲ ಕೇರ್ ಮಾಡತ್ತೀರ ಅಂತಂದ್ರೆ ನಿಜವಾಗ್ಲೂ ನೀವು ಅವಳನ್ನ ಹಚ್ಕೊಂಡಿರ ಅಂತಾನ ಅರ್ಥ. ಅದಕ್ಕೆ ನನ್ನ ಹತ್ರ ಕಳ್ಸಕ್ಕೆ ಹಿಂದೆ ಮುಂದೆ ನೋಡಾತ್ತೀರಿ. ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ರಿ, ನೀವು ನನ್ನ ಜೊತೆಗೆ ಬಂದ್ಬಿಡ್ರಿ. ನಿಮಗೆ ಹೆಂಗಿದ್ರು ನನ್ನ ಮೇಲೆ ಗ್ಯಾರಂಟಿ ಅಂತ ಅನಿಸ್ತೈತಲ್ಲ, ಅವಾಗ ಬೇಕಂದ್ರೆ ನೀವು ನಿಮ್ಮ ಮನೆಗೆ ಹೋಗ್ಬೋದು. ಅಲ್ಲಿವರೆಗೂ ನಿಮ್ಮ ಅಪ್ಪ ಅಮ್ಮನೂ ಬಂದಿರ್ತಾರ. ಆಮೇಲೆ ನೀವು ಒಬ್ಬರ ಮನೆಗೆ ಇದ್ದೀರಿ ಅಂತಾನೂ ಅನ್ಸೋದಿಲ್ಲ.
ಅದು ಮಾಡ್ಬೋದು, ಆದ್ರೆ ನಮ್ಮ ಮನೆ ಒಳಗಡೆ ನಾನು ಕಂಡಿಲ್ಲ ಅಂತ ಅಂದ್ರೆ ಸುಮ್ಮನೆ ಅಲ್ಲೆಲ್ಲ ರಿಸ್ಕ್ ಆಗ್ತೈತಿ.
ಅಯ್ಯೋ, ನೀವೇನು ದುಡ್ಡಿದ್ದವರಲ್ಲ ಮೇಡಮ್, ಈಗ ನಿಮ್ಮ ಜೊತೆಗೆ ಯಾರು ಬಂದಾರೇನ್ರಿ?
ಇಲ್ಲಿಲ್ಲ, ನಾನು ಕಾವ್ಯನ್ ಕರ್ಕೊಂಡು ಹೊರಗಡೆ ಬರ್ತೀನಿ, ನನ್ನ ಜೊತೆಗೆ ಯಾರು ಬರಬೇಡ್ರಿ ಅಂತ ಹೇಳಿದ್ದೆ. ಹಾಗಾಗಿ ನಾನು ಒಬ್ಬಳನ್ನ ಕಳಿಸಿದ್ರು ಅವರು.
ಸರಿ, ಹಂಗಂದ್ರೆ ನೀವು ಒಂದು ಕೆಲಸ ಮಾಡ್ರಿ, ನಿಮ್ಮ ಅಮ್ಮಗೆ ಮೆಸೇಜ್ ಏನಾದರೂ ಮಾಡಿಬಿಡ್ರಿ. ನಿಮ್ಮ ಮನೆ ಒಳಗಡೆ ಯಾರಾದರೂ ಕ್ಲೋಸ್ ಇದ್ರೆ ಅವ್ರಿಗೆ ಒಂದು ಮೆಸೇಜ್ ಹಾಕ್ಬಿಡ್ರಿ, ಇಲ್ಲ ಕಾಲ್ ಮಾಡ್ರಿ, ಹಿಂಗೆ ನೀವು ಕಾವ್ಯನ್ ಮನೆಗೆ ಹೊಂಟೀರಿ ಅಂತಂದು ಹೇಳಿ. ಅಂದ್ರೆ ಅವರು ಬಿಲೀವ್ ಮಾಡ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆಮೇಲೆ ನೀವು ಬೇಕಂದ್ರೆ ಒಂದು ಸ್ವಲ್ಪ ದಿವಸ ಇದ್ದು ನಿಮ್ಗೆ ನನ್ನ ಮೇಲೆ ನಂಬಿಕೆ ಬಂದಮೇಲೆ ನೀವು ಬೇಕಂದ್ರೆ ಹೊರಡ್ಬೋದು.
ಹ್ಮ್, ಇದು ನನಗೆ ಸರಿ ಅನಿಸ್ತಾ ಐತಿ. ಕಾವ್ಯ, ಏನಂತಿ ಕಾವ್ಯ? ಪೂಜಾ ಬೇಡ, ಇವ್ರ ಮನೆಗೆ ಹೋಗೋದು ನನಗೆ ಯಾಕೋ ಸರಿ ಅನಿಸ್ತಿಲ್ಲ ಪೂಜಾ. ಬಾ, ನಾವು ನಿಮ್ಮ ಮನೆಗೆ ಹೋಗೋಣ. ಕಾವ್ಯ ನೋಡು, ಇವರು ನಿಮ್ಮ ಮಾವನ್ ಮಗ. ಯಾಕೋ ನೀನು ಭಯದಿಂದ ಹೊರಗೆ ಬಂದಂಗೆ ಕಾಣ್ತಿಲ್ಲ. ನನ್ನ ಹತ್ರ ಟೈಮ್ ತಗೊಂಡಲ್ಲ, ಹಂಗೆ ಇವ್ರ ಹತ್ರನೂ ನಿನಗೆ ಸರಿಯಾಗ ಟೈಮ್ ಆಗ್ತೈತಿ. ಬಾ, ಅಲ್ಲಿವರೆಗೂ ನಾನು ನಿನ್ ಜೊತೆನೇ ಇರ್ತೀನಿ. ಬೇಡ ಪೂಜಾ, ನನ್ನ ಮಾತು ಕೇಳು. ಏನು ಬೇಕಾಗಿಲ್ಲ, ಬಾಯಿ ನೀ ನನ್ನ ಜೊತೆಗೆ. ಸರ್ ಹೋಗೋಣ?
ಹಾಂ ಬನ್ನಿ. ಅಂತೂ ಇಂತೂ ನೀನು ನನ್ನ ಕೈಗೆ ಸಿಕ್ಕಾಕೊಂಡೆಲ್ಲ ಕಾವ್ಯ, ಇನ್ನು ಮೇಲೆ ನೋಡು ನಿನ್ಗೆ ಹೆಂಗೈತಿ ಅಂತಂತ ಹೇಳಿ ಮಾರಿ ಹಬ್ಬ. ಅಷ್ಟೇ ಅಲ್ಲ, ನಿನ್ ಜೊತೆಗೆ ಈ ಹುಡುಗಿ ಅರ್ಗಿಣಿ ಅರ್ಗಿಣಿ ಇದ್ದಂಗದಾಳ, ಒಳ್ಳೆ ದಂತದ ಬೊಂಬೆ ಇದ್ದಂಗದಾಳ. ಈಕಿನ್ನು ಹೆಂಗಾರ ಮಾಡಿ ಯಾಮಾರಿಸಿ ಇವ್ರ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಕಿಡ್ನಾಪ್ ಮಾಡಿವೆ ಅಂತಂದು ಹೇಳಿ ದುಡ್ಡು ವಸೂಲಿ ಮಾಡಲಿಲ್ಲ ನೋಡು, ಇನ್ಮೇಲೆ ನನ್ನನ್ನು ಇಡೀ ಪ್ರಪಂಚಕ್ಕೆ ಅಗ್ದಿ ದೊಡ್ಡ ಶ್ರೀಮಂತ ಆಗೋದ್ರಲ್ಲಿ ತಪ್ಪಸಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ.
ಸರ್ ಏನ್ ಯೋಚನೆ ಮಾಡ್ತಿದ್ದೀರಾ?
ಏನಿಲ್ಲ, ಅದು ನಾನು
ಮನೆಗೆ ಹೋಗೋದು ಹೆಂಗಂತ ಯೋಚನೆ ಮಾಡ್ತಿದ್ದೀರಾ?
ಇಲ್ಲ, ನಾನು ಕಾರೊಳಗಡೆನೆ ಬಂದಿರೋದು. ಅದು ಕಾವ್ಯ.
ಏನಿಲ್ಲ ಸರ್, ನೀವೇನು ತಲೆ ಕೆಡ್ಸ್ಕೊಂಬೇಡ್ರಿ, ಬರೀ ನಾನು ನಿಮ್ಮ ಜೊತೆಗೆ ಬರ್ತೇನೆ. ಒಂದ್ ವೇಳೆ ನೀವು ಸರಿಯಾಗಿ ಇದ್ದು ಕಾವ್ಯ ಇನ್ನು ಶಾಕಿಂದ ಹೊರಗೆ ಬಂದಿಲ್ಲ ಅಂದ್ರೆ ತೊಂದರೆ ಇಲ್ಲ. ಆದ್ರೆ ಕಾವ್ಯ ಹೇಳಿದ್ದೇನಾರ ನಿಜ ಆಗಿ ನೀವು ಸರಿ ಇಲ್ಲ ಅನ್ನೋ ಮ್ಯಾಟ್ರನಾರು ಗೊತ್ತಾದ್ರೆ ಮಾತ್ರ ನಿಮ್ಮನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಪೂಜಾ ಬೇಡ ಪೂಜಾ.
ಯಾಕೆ ಕಾವ್ಯ, ನಿಮ್ಮ ಅವನ ಮೇಲೆ ನಿನಗೆ ಅಷ್ಟು ನಂಬಿಕೆ ಇಲ್ಲ? ಕೋದುಮಮ್ಮ ಕೋದುಮಮ್ಮ ಅಂತಂದು ಹೇಳಿ ನಾನು ಹಿಂದಿಂದ ಸುತ್ತಾಡ್ತಿದ್ದಿ. ಬಾ ಕಾವ್ಯ, ಅಮ್ಮನೂ ಎಷ್ಟು ಮಿಸ್ ಮಾಡ್ಕೊಳತ್ತಾರ ಗೊತ್ತೇ ನಿನಗ? ಅಪ್ಪನೂ ಅಷ್ಟು ಮಿಸ್ ಮಾಡ್ಕೊಳತ್ತಾರ ನಿಜವಾಗ್ಲೂ. ಈಗ ಬಾ ಪೂಜಾ ಅವರೇ, ನೀವು ಬಂದಿದ್ದೀರಲ್ಲ, ನಿಮ್ಮ ಜೊತೆ ನೀವು ನಮ್ಮ ಜೊತೆಗೆ ಇದ್ದಾವಾಗಲೇ ನಾನು ಕಾವ್ಯನ ಮದುವೆ ಮಾಡ್ಕೊಂಡ್ಬಿಡ್ತೇನೆ.
ಹಾ ಸರ್, ನನ್ನ ನನ್ನ ಫ್ರೆಂಡಿಗೆ ಒಂದು ಒಳ್ಳೆ ಜೀವನ ಸಿಗ್ತೈತಿ ಅಂದ್ರೆ ಅದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ನನಗೆ. ಬರೀ ಹೋಗೋಣ.
ಸರಿ ಬನ್ನಿ.
ಅದು ನಾನು ನಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ವಿಷಯ ತಿಳಿಸ್ಬಿಡ್ತೀನಿ, ನೀವು ಎಲ್ಲಿ ಹೊಂಟೀನಿ ಏನು ಎತ್ತ ಅಂತ ಹೇಳಿ.
ಅಯ್ಯೋ ಬೇಡ, ನೀವು ಒಂದು ಕೆಲಸ ಮಾಡ್ರಿ, ನೀವು ಒಂದು ಮೆಸೇಜ್ ಹಾಕ್ಬಿಡ್ರಿ ನಿಮ್ಮ ಮನೆಗೆ, ಹಿಂಗೆ ಕಾವ್ಯನ ಮನೆಗೆ ಹೊಂಟೀನಿ ಅಂತೇಳಿ. ಜಾಸ್ತಿ ಡೀಟೇಲ್ಸ್ ಏನೂ ಕೊಡಬೇಡ್ರಿ.
ಯಾಕೆ ಸರ್?
ಅದು ಹಂಗಲ್ಲ, ಸುಮ್ಮನೆ ಅವರು ಇನ್ನೊಬ್ರ ಮನೆಗೆ ಹೊಂಟೇವಿ ಅಂತ ಅಂದ್ರೆ ಒಂದು ಒಂದು ಹೋಗಿ ಇನ್ನೊಂದು ತಿಳ್ಕೊಂತಾರಂತ. ಅದಕ್ಕೆ ಬೆಟರ್ ನೀವು ಕಾವ್ಯನ ಮನೆ ಅಂತ ಅನ್ಕೊಂಬಿಡ್ರಿ.
ಅಲ್ಲ, ಕಾವ್ಯಂಗ್ ಅಪ್ಪ ಅಮ್ಮ ಇಲ್ಲ ಅಂತ ಗೊತ್ತಲ್ಲ?
ಗೊತ್ತು, ಅದ್ರ ಸಾಕ್ದವ್ರು ಇದಾರಂತ ಗೊತ್ತಲ್ಲ, ಅವ್ರ ಅತ್ತಿ ಮಾವ ಸಾಕ್ಯಾರಂತ ಅಂತ ಹೇಳಿ ಗೊತ್ತಿಲ್ಲ, ಬಟ್ ಯಾರೊಬ್ರು ಸಾಕಿರ್ತಾರಂತ ಗೊತ್ತಲ್ಲ, ಆ ಮ್ಯಾಟ್ರ್ ಗೊತ್ತಿರ್ತೈತಲ್ಲ. ಸೊ ಬೆಟರ್ ನೀವು ಕಾವ್ಯನ ಮನೆಗೆ ಅಂತ ಮೆಸೇಜ್ ಮಾಡಿಬಿಡ್ರಿ. ಯಾಕಂದ್ರೆ ನಾಳೆ ನನಗೆ ಇಂಥ ಹೆಲ್ಪ್ ಮಾಡಿದೆ ಅಂತಂದು ಹೇಳಿ ಬೇರೆಯವ್ರ ಕಡೆಯಿಂದ ಹೊಗಳಿಕೆ ಹೊಗಳಿಸ್ಕೊಳ್ಳೋದೆಲ್ಲ ನನಗೆ ಇಷ್ಟ ಆಗಲ್ಲ. Please madam.
ಹ್ಮ್ ಸರಿ, ನಿಮ್ಮ ಉದ್ದೇಶನೂ ಒಳ್ಳೇದಾಗಿನ ಐತಿ. ಸರಿ ಆಯ್ತು, ನಡೀರಿ ಹೋಗೋಣ. ನಡಿ ಕಾವ್ಯ. ಪೂಜಾ, ನೀನ್ ನೀನ್ ನಿಜವಾಗ್ಲೂ ಅವ್ರ ಮನೆಗೆ ಹೋಗಕ್ಕೆ ಒಪ್ಕೊಂಡಿಯಾ? ಹಾ ಕಾವ್ಯ, ನಡಿ. ಅಯ್ಯೋ ದೇವ್ರೇ, ನಾ ಒಳ್ಳೆ ಮತ್ತು ಹೋಗಿ ಹೋಗಿ ಇವನ್ ಕೈಯಾಗ ಸಿಕ್ಕಾಕೊಂಡ್ಬಿಟ್ನಲ್ಲ.
ಏನ್ ಯೋಚನೆ ಮಾಡಾತಿ ಕಾವ್ಯ? ನಡಿ, ನನ್ನ ಕೈಗೆ ಸಿಕ್ಕಾಕೊಂಡಿದ್ದಕ್ಕೆ ಒಳ್ಳೇದಾಯ್ತು. ಬೇರೆ ಯಾರು ಆಗಿದ್ರೆ ಇಷ್ಟೊತ್ತಿಗ ನಿಮ್ಮನ್ನ ಟ್ರ್ಯಾಪ್ ಮಾಡಿ ಮಾರಿ ದುಡ್ಡಿಗೆಲ್ಲ ಮಾರಿ ನಿಮ್ಮನ್ನ ಇಷ್ಟೊತ್ತಿಗ ಬೇರೆ ಕಡೆ ಬೇರೆ ದೇಶಕ್ಕೆಲ್ಲ ಟ್ರಾನ್ಸ್ಫರ್ ಮಾಡ್ಬಿಡ್ತಿದ್ರು. ನನ್ನ ಕೈಗೆ ಸಿಕ್ಕಿ ಅಂತ ಸೇಫ್ ನೀವು.
ಹೌದು ಸರ್, ನಿಮ್ಮ ಮೇಲೆ ನನಗೆ ಈಗ ನಂಬಿಕೆ ಬರ್ತೈತಿ. ಅವಳು ಪಾಪ ಇನ್ನೂ ಶಾಕಿಂದ ಹೊರಗೆ ಬಂದಿಲ್ಲ. ಪ್ಲೀಸ್ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲ, ಬನ್ನಿ ಮೇಡಮ್, ನಡೀರಿ.
ಸರಿ ನಡೀರಿ.
ಕಾವ್ಯ ನಡಿ. ಸೂಪರ್ ಪೂಜಾ. ಸುಮ್ಮನಿರು.
ಯಾಕೆ ಇಲ್ಲೇ ನಿಂತಿರೋದು ಇನ್ನೂ? ಬನ್ನಿ ಇಬ್ರು. ಇಲ್ಲಿಂದ ನನ್ನ ಜೊತೆನ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಮತ್ತೆ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋ ಚಾನ್ಸಸ್ ಬಹಳ ಐತಿ ಇವಳು ಕಾವ್ಯ.
ಹಾ ನಡಿ ಕಾವ್ಯ ನಡಿ.
ನನ್ನ ಕಾರು ಇಲ್ಲೇ ಹತ್ತಿರದೊಳಗಡೆ ಐತಿ, ಬರೀ ಅಲ್ಲೇ ಹೋಗಿ ಹತ್ತೋಣ.
ಅದು ಮಾವ, ನೀನ್ ಇಲ್ಲೇ ತಗೊಂಬಾ, ನಾವಿಲ್ಲೇ ಹತ್ತುತ್ತೇವಿ.
ಕಾವ್ಯ ಬೇಡಮ್ಮ, ಅಲ್ಲೇ ಬಾ. ಆ ಮತ್ತೆ ನಾನು ಇಲ್ಲಿ ಬರೋಷ್ರೊಳಗಡೆ ನೀನು ತಲೆ ಸುತ್ತಿ ಬಿದ್ಬಿಟ್ರೆ, ಮತ್ತೆ ಯಾರು ನಿನ್ನ ಎತ್ಕೊಂಡು ಹೋಗ್ಬಿಟ್ರೆ ಬೇಡ ಬೇಡ, ಬಾ ನನ್ನ ಜೊತೆನ ಬಾ. ಇನ್ಮೇಲೆ ನಿನ್ನ ತಪ್ಪಿಸ್ಕೊಂಡು ಹೋಗದೆ ಇರ್ತಾರ, ನಾನು ಕಾಪಾಡ್ತೇನೆ.
ಏನೋ ತಪ್ಪಿಸ್ಕೊಂಡು ಹೋಗದೆ ಇರೋ
ಅಂದ್ರೆ ಆ, ಅದು ಹಂಗಲ್ಲ, ಅಂದ್ರೆ ಆ, ಇನ್ನೊಂದ್ಸರಿ ಯಾವುದೇ ರೀತಿ ತೊಂದರೆ ಒಳಗಡೆ ಸಿಗದೆ ಇರೋ ಥರ ನಾನು ಕಾಪಾಡ್ತೇನೆ ಅಂದಿದ್ದು.
ಓ ಓಕೆ, ನಡೀರಿ.
ಸರಿ, ನೀವು ಮುಂದೆ ನಡೀರಿ, ನಾನು ನಿಮ್ಮ ಹಿಂದಿನ ಬರ್ತೇನೆ.
ವಾವ್, ಎಷ್ಟು ಸೆಕ್ಯೂರಿಟಿ ಕೊಡ್ತೀರಿ ನೀವು. ನಿಜವಾಗ್ಲೂ ನಿಮ್ಮಂತ ಹುಡುಗನ ಮದ್ವೆ ಆಗ್ತಾ ಇರೋ ನಮ್ಮ ಕಾವ್ಯ ಪುಣ್ಯ ಮಾಡಿರ್ದ.
ಹಾಂ ಹಾಂ ನಡೀರಿ ನಡೀರಿ. ನನಗೆ ನನ್ನ ಕಾವ್ಯ ಅಂದ್ರೆ ಭಾಳ ಇಷ್ಟ. ಈಗ ನೀವು ನನ್ನ ಸುಪರ್ದಿ, ನಿಮ್ಮಿಬ್ರು ಸೇಫ್ಟಿ ನನ್ನ ಜವಾಬ್ದಾರಿ. ನಡೀರಿ.
ಕಾವ್ಯ ನಡಿ.